ನೋಡ್ಬೋದು ಸ್ನೇಹಿತರೆ, ನಾನಿವತ್ತು ಮನ್ಸೂರ್ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇದು ಧಾರವಾಡದ ಹತ್ರ ಇರೋದು. ನಿನ್ನೆ ನೈಟಲ್ಲಿ ಬಿಟ್ಟಿದ್ದು, ಬೆಳಗ್ಗೆ ಇಲ್ಲಿ ಬಂದಿದ್ದೀನಿ. ಬಂದು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆದಮೇಲೆ ಇಲ್ಲಿಗೆ ಕೆಲವು ಕರುಗಳನ್ನ ಕೊಡಿಸಿದ್ದೆ ರಾಮನಗರ ಜಿಲ್ಲೆಯಿಂದ. ಆ ಕರುಗಳನ್ನು ಎಲ್ಲನೂ ಕೊಡಿಸಿದಾಗ ಅವ್ರು ನನ್ನನ್ನು ಕೇಳ್ಕೊಂಡಿದ್ರು, ಅಣ್ಣ ನೀವೇ ಬಂದು ಕೊಂಬು ಮಾಡಿಕೊಡ್ಬೇಕು, ನಿಮ್ಮಲ್ಲಿ ಇಲ್ಲಿ ಚೆನ್ನಾಗಿ ಮಾಡಿರೋ ಥರನೇ ನಮ್ಮಲ್ಲೂ ಕೊಂಬುಗಳು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರಿ ಅಣ್ಣ ಆಯಿತು ಬರ್ತೀನಿ ಅಂತ ಹೇಳಿದ್ದೆ. ಗಳನ್ನು ವಾಕ್ ಬಿಡಿಸಿದ್ದೀನಿ, ಸರಿನಾ ಅಣ್ಣ? ತಿರುಗಿಸ್ಕೊ ಬಾ ಅಣ್ಣ.
ಹಾಂ.
ಬಿಡಿಸಿದ್ದೀನಿ. ಅವರು ಹೆಸರು ಡೀಟೇಲ್ಸು ಎಲ್ಲ ಆಮೇಲೆ ಕೇಳೋಣ, ಸರಿನಾ?
ಈ ಕಡೆ ಬಾ ವಿನಯ್, ಹಿಡ್ಕೊ ಬಾ. ಈ ಕಡೆ ಬಾ ಮನು.
ಬಾಪ ಹೋಗಿಡ್ಕೊ. ನೋಡಿ ಸ್ನೇಹಿತರೆ, ಎರಡೂ ಎತ್ತುಗಳನ್ನ ಒಂದೇ ತೋರಿಸಿದ್ದೀನಿ, ಒಂದೇ ಸಾರಿ ಗುಂಡಿಗೆನ. ಇಲ್ಲಿರೋ ಎಡಗಡೆ ಎತ್ತಿಗೆ ಮಾತ್ರ ಬಲಗಡೆ ಗುಂಡಿಗೆ ಸುಳಿ ಇರೋದು, ಬೇರೆ ಇನ್ಯಾವುದೇ ಸುಳಿ ಇಲ್ಲ, ಸರಿನಾ? ಅಂದರೆ ತಪ್ಪಿನ ಸುಳಿ ಯಾವುದೂ ಇಲ್ಲ. ಈ ಎತ್ತನ್ನು ಅವರು ಸೇಲ್ ಮಾಡ್ತಾರಂತೆ. ಇಲ್ಲಿ ಯಾರಾದರೂ ನಿಮ್ಮಲ್ಲಿ ಬೇಕು ಅಂತನ್ನೋರು ಅಥವಾ ನಮ್ಮ ಕಡೆಯವರೇ ಆಗ್ಬೋದು, ಯಾವ ಕಡೆಯವರೇ ಆಗ್ಬೋದು, ಯಾಕಂದರೆ ಇವರು ರಾಮನಗರದಿಂದ ತಂದು ಸಾಕಿದ್ದಾರೆ ಅಂದರೆ ಬೇರೆ ಕಡೆಯವರು ಬಂದು ತಗೊಳ್ಳೋದೇ ಇರೋದ್ರಲ್ಲಿ ಏನೂ ತೊಂದರೆ ಇಲ್ಲ, ಹಾಗಾಗಿ ತೊಗೋಬೋದು. ಅಣ್ಣ, ಈಗ ನಿಮಗೆ ವ್ಯವಸಾಯನೂ ಕೂಡ ಇವು ಚೆನ್ನಾಗಿ ಮಾಡ್ತವೆ, ನಿಮ್ಮ ದನಿಗಿನ್ನ ಸ್ಪೀಡ್ ಇದ್ದಾವೆ ಅಂತ ಹೇಳಿದ್ರಿ.
ಹಾಂ.
ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ನಿಮ್ಮ ದನದ ಸಂತತಿ ಕಡಿಮೆ ಆಗ್ತಿದೆಯಾ?
ಹಾಂ,
ಈಗ ನಿಮ್ಮ ಕಡೆ ಇಲ್ಲಿ ಯಾವ ದನ ಜಾಸ್ತಿ?
ಮಲ್ನಾಡ್ ಗಿಡ್ಡ ಬಿಟ್ಟರೆ ಇದು ಕಿಲ್ಲಾರ್ ದನ ಬರುತ್ತೆ.
ಕಿಲಾರಿ ದನ
ಇವು ಬರೋದ್ರಿಂದ ಅವು ಕಡಿಮೆ ಆಗ್ತಾ ಇದೆ ಇವಾಗ.
ಕಡಿಮೆ ಆಗ್ತಿದೆ.
ಕಡಿಮೆ ಆಗ್ತಾ
ಎಲ್ಲೋ ಒಂದು ಕಡೆ ದೇಶೀಯ ತಳಿಗಳು ತುಂಬಾ ಕಡಿಮೆ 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 ಆಗ್ತಾಯಿದೆ ಇವಾಗ, ಅಲ್ವಾ?
ಹಾಂ,
ಅದು ನಮ್ಮಲ್ಲಾಗ್ಬೋದು, ನಿಮ್ಮಲ್ಲಾಗ್ಬೋದು, ಆಯಾ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಗೆ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂಗೆ ದನಗಳಿದ್ದು. ಇವಾಗ ನಿಮ್ಮಲ್ಲಿರೋವು ಕಡಿಮೆ ಆಗ್ತಿದೆಯಲ್ಲ, ಎಲ್ಲೋ ಒಂದು ಕಡೆ ಅವು ನಾಳೆ ದಿನ ನಶಿಸಿ ಹೋಗ್ತವೆ ಅನ್ನೋದು ಅನಿಸ್ತಿಲ್ವ ನಿಮಗೆ?
ಅನ್ನಿಸ್ತಿದೆ, ಬಟ್ ಏನು ಸಿಗ್ತಾ ಇಲ್ವಲ್ಲ ಇವಾಗ ಅವು.
ಹಂಗೆ.
ಹಾಂ, ಹೆಣ್ಣುಗರುಗಳು ಯಾರೂ ಜಾಸ್ತಿ ಅವು ಇರೋದಿಲ್ಲ.
ಹಾಂ,
ಆಮೇಲೆ ಎಲ್ಲ ಕೊಯ್ಲಿ ಕೊಟ್ಬಿಡ್ತಾರೆ.
ಓಕೆ. ಅಣ್ಣ, ನೀವಿಲ್ಲಿ ಎಲ್ಲ ವ್ಯವಸಾಯನೂ ಮಾಡ್ತೀರಾ?
ಮಾಡ್ತೀವಿ.
ನೀವಿಲ್ಲಿ ಏನು ವ್ಯವಸಾಯ ಮಾಡೋದು?
ಏನು ಇದು ಮೆಕ್ಕೆಜೋಳ ಹಾಕ್ತೇವೆ, ಕಬ್ಬು ಹಾಕ್ತೇವೆ.
ಕಬ್ಬು, ಮೆಕ್ಕೆಜೋಳ,
ಹಾಂ, ಆಮೇಲೆ ಎರಡನೇ ಬೆಳೆ ಹುರುಳಿ ಜೋಳ ಹಾಕ್ತೇವೆ.
ಹುಳ್ಳಿ ಜೋಳ ಹಾಕ್ತೀರಾ? ಈಗ ಆಲ್ರೆಡಿ ಮೆಕ್ಕೆಜೋಳ ಕಟಾವು ಮಾಡಿದ್ದೀರಾ, ಎಲ್ಲ ಕಟಾವು ಮಾಡ್ತಾಯಿದ್ದೀರಾ.
ಕಟಾವು ಮಾಡ್ತಾ ಇದ್ದೇವೆ.
ಈ ಕಡೆ ಮಳೆ ಹೇಗಿದೆ?
ಮಳೆ ಈ ವರ್ಷ ಚೆನ್ನಾಗಿದೆ.
ಈ ವರ್ಷ ಚೆನ್ನಾಗಿದೆ. ಅಂದರೆ ಏನಾರ ತುಂಬ ಜಾಸ್ತಿ ಏನಾರ?
ಜಾಸ್ತಿ ಅಂದರೆ ಏನು ಸಂತಾಪರ ಏನು ಕೆಟ್ಟಿಲ್ಲ, ಸ್ವಲ್ಪ ಕೆಟ್ಟಿದ್ದಾವೆ.
ಹಾಂ, ಸ್ವಲ್ಪ.
ಹಾಂ,
ಹೋಗೋ ಮಗ ಪಕ್ಕಕ್ಕೇ. ನೋಡಿ ಸ್ನೇಹಿತರೆ, ಯಾರಾದರೂ ಯಾವ ಜಿಲ್ಲೆಯವರಾಗ್ಬೋದು, ಯಾವ ತಾಲೂಕವರಾಗ್ಬೋದು, ಎಲ್ಲಿಂದನಾರು ಬಂದಿರೋರಾಗ್ಬೋದು, ಈಗ ಅವರು ಹೇಗೆ ರಾಮನಗರದ ಇಂದ ಬಂದು ತಗೊಂಡು ಇವತ್ತು ಈ ಎತ್ತನ್ನ ಈ ಲೆವೆಲ್ಗೆ ನಿಲ್ಲಿಸಿದಾರೋ, ಬೆಳೆಸಿ, ಎರಡೂ ಕೂಡ ಎರಡೆರಡಲ್ಲಲ್ಲಿದೆ, ಸರಿನಾ? ಚೆಕ್ ಮಾಡಿದ್ದೀವಿ, ಎಲ್ಲ ತೋರಿಸಿದ್ದೀವಿ. ಹಾಗಾಗಿ ಯಾರಾದರೂ ಬೇಕು ಅಂತ ಕೇಳಿ ಇಷ್ಟಪಡೋರು, ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಪ್ರತಿಯೊಂದೂ ಅದರಲ್ಲೇ ಹಾಕಿರ್ತೀನಿ. ಆಮೇಲೆ ಎತ್ತುಗಳು ಎಡ ಬಲ, ಎಡ ಬಲ ಯಾವುದಕ್ಕಾದರೂ ಸರಿ, ಎಲ್ಲದಕ್ಕೂ ಸೈ, ಸರಿನಾ? ಹಾಗೊಂದು ವೇಳೆ ಯಾರಿಗಾದರೂ ಇಷ್ಟ ಆಗಿ ಬರ್ತೀನಿ, ನಾನು ತೊಗೊಳ್ತೀನಿ ಅಂತ ನಂಗಿದ್ರೆ ನೀವು ಧಾರಾಳವಾಗಿ ಖುಷಿಯಾಗಿ ಬಂದು ತೊಗೊಂಡೋಗ್ಬೋದು. ಯಾವುದೇ ರೀತಿಯ ತೊಂದರೆ ಇಲ್ಲ. ಎಲ್ಲ ವ್ಯವಸಾಯ ಕೂಡ ಅವ್ರು ಮಾಡ್ತಾರೆ. ನೋಡ್ಬೋದು, ಇಲ್ಲಿರೋ ಚಕಡಿ ಗಾಡಿ ಇದು ಅವರ ಗಾಡಿ. ಅಲ್ಲಿನ ಒಂದು ಇದಕ್ಕೆ ಎಲ್ಲಿ ಇಲ್ಲಿ ಧಾರವಾಡದ ಗಾಡಿ ಅಲ್ವಣ್ಣ ಇದು? ನಿಮ್ಮ ಕಡೆ ಇದೇ ಥರ ಅಣ್ಣ ಗಾಡಿ?
ಹಾಂ, ಇದೇ ಥರ.
ಇದೇ ಥರ ಅಂದರೆ ಇದು ಬಿಟ್ಟರೆ ಬೇರೆ ಥರ ಯಾವುದೋ ಗಾಡಿ ಇಲ್ಲ.
ಚಿಕ್ಕದು ಅಲ್ಲಿದೆ ಅಲ್ಲ ಅದು.
ನೋಡಿ, ಇವರು ಮನ್ಸೂರ್ ಕಿಂಗು ತೀರ್ಥಯ್ಯ ಅಂತ. ಇವರು ನೋಡಿ ಚಕಡಿ ಗಾಡಿ ಮೇಲೆ ಕೂತಿದ್ದಾರೆ. ಇವರು ಕೂಡ ದನಗಳು ಸಾಕಿದ್ದಾರೆ. ಹಾಗಾಗಿ ನೋಡಿ ಮಗ, ಏನು ಮಾಡ್ತಾಯಿದ್ದೆ ಕೆಲಸ? ಏನು ಕೆಲಸ ಮಾಡ್ತೀಯಪ್ಪ?
ಹೊಲ ಮನಿನ.
ಹೊಲ ಮನೆ. ಗಟ್ಟಿಗೆ ಮಾತಾಡು.
ಹೊಲ ಮನಿನ ರೀ.
ಹೊಲ ಮನೆ. ಏನು ಓದಿರೋದು?
Second year.
Second year.
ಐತೆ.
ITI second year. ಎಲ್ಲೂ ಕೆಲಸಕ್ಕೆ ಹೋಗಲಿಲ್ಲ ಯಾಕೆ?
ಇವಕ್ಕೂನ ಮಾಡ್ಬೇಕನ್ನೋದು ಇದ್ರಿ ಅದಕ್ಕೆ.
ಏನು ಮಾಡಬೇಕು ಅಂತ?
ಇವಕ್ಕೂನ ಮೇಯ್ಸ್ಬೇಕನ್ನೋದು ಪ್ರೇಮ್ ರೀ, ಅದಕ್ಕೆ ಸಾಲಿ.
ಅಲ್ಲಪ್ಪ, ಈಗ ನೀನು ITI ಓದಿದ್ದೀನಿ ಅಂತ ಹೇಳ್ತಾ ಇದೆಯಲ್ವಾ? ITI ಮಾಡಿ ಏನು ಮಾಡ್ತಾಯಿದೀಯ ಇಲ್ಲಿ?
ನನಗೆ ಇದ್ರ ಮೇಲೆ ಪ್ರೀತಿ ಇದು ಭಾಳ ಇದ್ರಿ, ಅದಕ್ಕೆ ಇದನ್ನ ಮಾಡೋದು.
ಅಲ್ಲ, ಅದ್ರ ಮೇಲೆ ಪ್ರೀತಿ ಅಂದರೆ ಕೆಲ್ಸಕ್ಕೆ ಹೋಗ್ಕೊಂಡು ಮಾಡ್ಬೋದಲ್ಲ?
ಹಂಗೆ ನಡೀದಿಲ್ಲ ರೀ.
ನಡೆಯೋದಿಲ್ಲ.
ಹಾಂ, ಇಲ್ಲ.
ನೀನು ಬರೀ ದನ ವ್ಯವಸಾಯ ಅಂದರೆ ರೈತ ಆಗಬೇಕು ಅಂತ ಹೊರಟ್ಬಿಟ್ಟಿದ್ಯಾ ಡಿಸೈಡಾಗಿ.
ಆಯ್ತು.
ಎಲ್ಲ ಒಂದು ಕಡೆ ಇವಾಗ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋದೇ ಅದು ಟ್ರೆಂಡ್ ಆಗಿಬಿಟ್ಟಿದೆ. ಗೌರ್ಮೆಂಟ್ ಅಫಿಷಿಯಲ್ಗೆ ಮಾತ್ರ ಹೆಣ್ಣು ಕೊಡ್ತೀವಿ, ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಮಾತ್ರ ಹೆಣ್ಣು ಕೊಡ್ತೀವಿ, ರೈತನಿಗೆ ಹೆಣ್ಣು ಕೊಡಲ್ಲ, ವ್ಯವಸಾಯಗಾರರಿಗೆ ಹೆಣ್ಣು ಕೊಡಲ್ಲ, ಅವನೇನು ಕೆಲಸಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಆ ಥರ ಆಗೊಂದು ವೇಳೆ ನಿನ್ನ ಲೈಫಲ್ಲಿ ಆ ಥರ ಆದರೆ ಏನು ಮಾಡ್ತೀಯಾ?
ಅದು ನಮ್ಮ ಮನೆ ಬರ್ರಿ, ಸಿಕ್ಕರೆ ಸಿಕ್ಕರೆ, ಇಲ್ಲ ಅಂದ್ರೆ ಇಲ್ಲ ರೀ.
ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ.
ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡು.
ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲಪ್ಪ, ನೀನು ತಲೆ ಕೆಡಿಸ್ಕೊಳ್ಳಲ್ಲ ಅಂತಂದರೆ ನಿನ್ನ ಲೆಕ್ಕಾಚಾರದಲ್ಲಿ ಹಂಗೆ ಬ್ರಹ್ಮಚಾರಿ ಆಯ್ತೀನಿ ಅಂತನಾ?
ನಮ್ಮ ಮನೆ ಬರ್ರಿ ಸರ್ ಅದು.
ಹಣೆ ಬರ. ಓಕೆ. ನೋಡಿ ಸ್ನೇಹಿತರೆ, ಹಣೆ ಬರ ಇದ್ದರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ. ತಲೆನೇ ಕೆಡಿಸ್ಕೊಳ್ಳಲ್ಲ, ನನಗೆ ವ್ಯವಸಾಯನೇ ದೊಡ್ಡದು ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮ ಹುಡುಗನ ಇದು. ನೋಡಿ ಸ್ನೇಹಿತರೆ, ಈ ಎತ್ತು ಸ್ವಲ್ಪ ಶೋಕ್ದಾರ್ ಲೆವೆಲ್ಲು. ಯಾರಾದರೂ ಇಷ್ಟಪಟ್ಟರೆ ಬಂದು ತೊಗೋಬೋದು. ಹಾಗಾಗಿ ಸೊ ಎಲ್ಲ ಹಾಕಿರ್ತೀನಿ. ಅಣ್ಣ, ಮೊಬೈಲ್ ನಂಬರು ಯಾರ್ದಾರು ಒಬ್ರದ್ದು, ನಿಮ್ಮದು ಅವ್ರದ್ದು.
29 62 8774.
7829 62 8774. ಯಾರ್ದಿದು, ನಿಮ್ದ ಅವ್ರದ್ದು?
ನಮ್ಮದು.
ನಿಮ್ಮದೇ, ಮಾಂತಯ್ಯ ಅಂತ. ಅಷ್ಟು ಇಷ್ಟಪಟ್ಟರೆ ನೀವು ದಯವಿಟ್ಟು ಬಂದು ರೈತನ ಮನೆಯಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಈಗ ರೈತರು ಯಾರಿಗೋ ಒಬ್ಬರಿಗೆ ದಳ್ಳಾಳಿಗೆ ಕೊಟ್ಟು ಅವರು ಬಂದು 10,000 20,000 ಕಮಿಷನ್ ತೊಗೊಳ್ಳೋ ಬದಲು ದಯವಿಟ್ಟು ಆ ಕಮಿಷನನ್ನು 5,000 ನೀವು ಉಳಿಸ್ಕೊಳ್ಳಿ, 5,000 ದನಿನ ರೈತನಿಗೆ ಕೊಡಿರಿ. ಹಾಗಾಗಿ ಅವನು ತುಂಬ ಖುಷಿ ಪಡ್ತಾನೆ ಅಂತ ಹೇಳ್ತೀನಿ. ಯಾಕೆಂದರೆ ಡಿಸೈಡ್ ಆಗಿಬಿಟ್ಟಿದೆ, ನಾನು ಮಾಡಿದ್ರೆ ಹಳ್ಳಿ ರೈತ ಏನು ಬೆಳೀತಾನೋ ಅವನ ಮನೇಲಿ ಹಸು ಕರು ಹಾಕುತ್ತೋ ಆ ದನ ಕರುಗಳನ್ನು ಡೈರೆಕ್ಟಾಗಿ ಇನ್ನೊಬ್ಬ ರೈತನಿಗೆ ಕೊಡಬೇಕು, ಆ ಥರ ಮಾಡಬೇಕು. ನನ್ನ ಕೈಲಾಗಿದ್ದ ಸೇವೆ ನಾನು ಇದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೇಲೂ ಕೂಡ 4-5 ದನಗಳಿದೆ, ಕರುಗಳಿದೆ, ಎಲ್ಲ ಇದ್ದಾವೆ. ಆಗ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗ ನಾನು ಫಸ್ಟು ಬಂದಿದ್ದು ಮಾಂತಯ್ಯಣ್ಣ ಮತ್ತು ಸುಮಾರು ಅಪ್ಪಣ್ಣ, ಬಸವರಾಜು, ಸುಮಾರು ಜನ, ಮುಗ್ಧ 2-3 ಬ್ಯಾಚಲ್ಲಿ ಬಂದು ದನಗಳನ್ನು ತೊಗೊಂಡೋದ್ರು. ನನಗನ್ಸಿದ್ದು ಖುಷಿ ಅನಿಸಿದ್ದೇನು ಗೊತ್ತಾ, ನಮ್ಮ ಹಳ್ಳಿಕಾರ್ ತಳಿ ನಮ್ಮಲ್ಲಿ ಕಡಿಮೆ ಆಗ್ತಿದ್ರು ಇನ್ನೊಂದು ಕಡೆ ಎಲ್ಲೋ ಜಾಸ್ತಿ ಆಗ್ತಿದೆ ಅನಿಸ್ತು. ಅಂದರೆ ಹೆಂಗೆ ಕಾರು ಬಸ್ಗೆ ಜನ ನೋಡಿದ ತಕ್ಷಣ ಚೆನ್ನಾಗಿದೆ ಅಂತ ಅಂತಾರೋ, ಯಾವುದೋ ಒಂದು ಚೆನ್ನಾಗಿದೆ, ಬೆನ್ಸ್ ಚೆನ್ನಾಗಿದೆ ಅಂತ ಅಂತಾರೋ, ನಮ್ಮ ಹಳ್ಳಿ ಕಾರ್ ಹೋಗ್ತಿದ್ರೆ ಅದಕ್ಕಿಂತ ಹೆಚ್ಚು ಎಲ್ಲರೂ ಕೂಡ ಒಂದು ಸೆಕೆಂಡ್ ಹಿಂಗೆ ಕಣ್ಬಿಟ್ಟು ನೋಡ್ತಾರೆ. ನಮ್ಮ ಹಳ್ಳಿ ಕಾರ್ ನಡೆಯೋ ಗತ್ತು ಅದ್ರ ಒಂದು ಸ್ಟೈಲೇ ಬೇರೆ. ಅದನ್ನು ಯಾರ ಕೈಲೂ ಕಾಪಿ ಮಾಡೋಕ್ಕಾಗಲ್ಲ, ಎಲ್ಲೂ ಕಾಪಿ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ರಾಷ್ಟ್ರಕ್ಕೆ ಹೋಗಿ ನಿಂತ್ಕೊಳ್ಳಿ, ಹಳ್ಳಿ ಕಾರ್ ದನ ಬಂದು ನಿಂತ್ಕೊಂಡ್ರೆ ಅದಕ್ಕಿರೋ ಶೋಕ್ದಾರ್ ಲೆವಲ್ಲೇ ಬೇರೆ, ಆ ಥರ ಇರ್ತದೆ. ನಾನಿಲ್ಲಿ ಬಂದಿದ್ದು ಅಂತಂದರೆ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಇವರೆಲ್ಲರೂ ಕೇಳ್ಕೊಂಡಿದ್ದು ನಮಗೆ ಬಂದು ಕೊಂಬಾಡ್ಕೊಡಿ, ನಿಮ್ಮಲ್ಲಿ ಯಾವ ಥರ ಇರ್ತದೋ ಅದೇ ಥರನೇ ನಮಗೂ ಬೇಕು ಅಂದಾಗ ನಾನು ಖುಷಿಯಾಗಿ ಬಂದೆ. ಇವತ್ತು ಎಲ್ಲರಿಗೂ ಕೊಂಬಾಡ್ಕೊಟ್ಟಿದ್ದೀನಿ. ಇವನ್ ಜೊತೆ ಎತ್ಗಳು ಕೂಡ ಸೇಲ್ಗಿಟ್ಟಿದ್ದಾರೆ. ನನ್ನ ಕಡೆಯಿಂದ ಬಂದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನೇ ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಬಿಡಿಸ್ತೀನಿ. ಅದು ಯಾರಾದರೂ ಪರವಾಗಿಲ್ಲ, ಬಂದರೆ ನಾನು ಖುಷಿಯಾಗಿ ಕೊಡ್ತೀನಿ, ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆಗ ಒಂದು ವೇಳೆ ಯಾರಾದರೂ ಬಂದರೆ ಖುಷಿಯಾಗಿ ಬಂದು ದನ ತಗೋಬೋದು.